ಕಳೆದ ಒಂದೆರಡು ಎರಡು ತಿಂಗಳ ಹಿಂದೆ ಕಗಲಿಪುರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಉಮೇಶ್ ಅವ್ರಿಗೆ ಕೊಲೆಯನ್ನ ಮಾಡತಕ್ಕಂತಹ ಸಂಚನ್ನ ರೂಪಿಸಿದ ವಿಷಯವಾಗಿ ಮಾನ್ಯ ಪೊಲೀಸ್ ವರಿಷ್ಠ ದೂರನ್ನ ಸಹ ಸಲ್ಲಿಸಿದ್ವಿ ತದನಂತರ ಅದು ಎನ್ ಆರ್ ಆಗಿ ಕೋರ್ಟ್ ಇಂದ ಅನುಮತಿಯನ್ನು ಪಡೆದು ಕಗಲಿಪುರ ಠಾಣೆಯಲ್ಲಿ ಎಫ್ಐಆರ್ ಅನ್ನು ದಾಖಲಿಸಿದ್ದೇವೆ ಇತ್ತೀಚೆಗೆ ಮಂಗಳೂರಿನಲ್ಲಿ ಶಿವಾಷ್ ಶೆಟ್ಟಿ ಹತ್ಯೆಯ ನಂತರ ಅಲ್ಲಿದ್ದಂತಹ ಹಿಂದೂ ಧಾರ್ಮಿಕ ಮುಖಂಡರುಗಳು ಕಾರ್ಯಕರ್ತರುಗಳನ್ನ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸ್ತಕ್ಕಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ ಹೊರಟಿದೆ ಅವರನ್ನ ರಾತ್ರಿ ರಾತ್ರಿ ಠಾಣೆಗಳಿಗೆ ಕರೆಸ್ತಕ್ಕಂಥದ್ದು ಠಾಣೆಗಳ ಮುಂಭಾಗದಲ್ಲಿ ದಿನವಿಡಿ ಕಾಯಿಸ್ತಕ್ಕಂಥದ್ದು ರೌಡಿ ಎಲೆಗಳನ್ನು ಓಪನ್ ಮಾಡ್ತಕ್ಕಂಥದ್ದು ಜೊತೆಗೆ ಮುಂದುವರೆದು ಎಷ್ಟು ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ ಗಡೀಪಾರನ್ನು ಸಹ ಮಾಡ್ಲಿಕ್ಕೆ ಹೊಲ್ಟಿದ್ದಾರೆ ಈ ಸಂಬಂಧ ಇಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ಸಹ ಆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗಕ್ಕೆ ಕರೆಸ್ಕೊಂಡು ಈ ಎಲ್ಲ ಚಟುವಟಿಕೆಗಳನ್ನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ ಆದರೆ ಈ ಕಗ್ಲಿಪುರ ಭಾಗದ ಮಾಜಿ ತಾಲೂಕು ಪಂಚಾಯತಿ ಸಾರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಕೆ ಎಸ್ ಅಂತಕ್ಕಂಥವರು ಅಲ್ಲಿಯ ವಕೀಲರು ಹಾಗೂ ಸಂಘಟನೆಯ ಅಧ್ಯಕ್ಷರಾದಂತಹ ಉಮೇಶ್ ಹಾಗೂ ಕಾರ್ಯಕರ್ತರನ್ನ ಹತ್ಯೆ ಮಾಡ್ಲಿಕ್ಕೆ ಸಂಚಲನ ರೂಪಿಸುತ್ತಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಸಾರಿ ಆಡಿಯೋ ಆಧಾರಗಳನ್ನು ಸಹ ಸಲ್ಲಿಸಿದ್ದೇವೆ ಅವರ ಮೇಲೆ ಒಟ್ಟು ನಾಲ್ಕು ಪ್ರಕರಣಗಳು ಇದೆ ಜೊತೆಗೆ ಲೋಕಾಯುಕ್ತದಲ್ಲಿ ಒಂದು ಪ್ರಕರಣ ಬಾಕಿ ಇದೆ ಈ ಆರು ಪ್ರಕರಣಗಳಿದ್ದಂತಹ ವ್ಯಕ್ತಿಯನ್ನ ಈವರೆಗೂ ಗೌರಿ ಶೀಟ್ರು ಮಾಡಿಲ್ಲ ಗಡಿಪಾರು ಮಾಡಿಲ್ಲ ಠಾಣೆಗೆ ಕರೆಸಿ ವಿಚಾರಣೆಯನ್ನ ಮಾಡಿಲ್ಲ ಆದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಯಾಕೆ ಈ ಸರ್ಕಾರಕ್ಕಾಗಲಿ ಅಥವಾ ಪೊಲೀಸ್ ಇಲಾಖೆಗಾಗ್ಲಿ ಯಾಕೆ ಇಷ್ಟು ದ್ವೇಷ ಈ ನೆಲೆಯಲ್ಲಿ ಆತನ ಯಾಕೆ ಉಳಿಸ್ತಿದ್ದಾರೆ ಅಂತ ನಾವಾಗ್ರು ಭಾವಿಸೋದಾದ್ರೆ ಪ್ರತಿಷ್ಠಿತ ಟ್ರಸ್ಟ್ಗೆ ಸೇರದಂತಹ ವ್ಯಕ್ತಿಗಳು ಹಾಗೂ ಪ್ರಭಾವಿ ರಾಜಕಾರಣಿಗಳಿಗೆ ಆ ಭಾಗದ ದುರ್ಬಲ ವರ್ಗಕ್ಕೆ ಸೇರಿದಂತಹ ರೈತರಾಗಬಹುದು ತಮ್ಮ ಸಮುದಾಯದ ನಾಗರಿಕರಾಗಬಹುದು ಅವರುಗಳ ಭೂಮಿಯನ್ನು ಕಬಳಿಕೆ ಮಾಡತಕ್ಕಂಥದ್ದು ಅಕ್ರಮ ಸರ್ಕಾರಿ ಗೋಮಾಡಗಳು ಈ ರೀತಿಯ ಜಾಗಗಳನ್ನ ಅಕ್ರಮವಾಗಿ ದಾಖಲೆಗಳನ್ನ ಸೃಷ್ಟಿಸಿ ಟ್ರಸ್ಟ್ ಹಾಗೂ ಆ ಟ್ರಸ್ಟಿಯ ಸಂಬಂಧಿಕರ ಯಾರ್ಯಾರಿದ್ದಾರೆ ಅವರ ಹೆಸರುಗಳಿಗೆ ಖಾತೆಯನ್ನ ಮಾಡಿಸ್ತಕ್ಕಂಥದ್ದು ಭೂ ಕಬಳಿಕೆಯಲ್ಲಿ ಈತ ನೇರವಾಗಿ ಭಾಗಿಯಾಗಿರೋದ್ರಿಂದ ಈ ಸಂಬಂಧ ಲೋಕಾಯುಕ್ತದಲ್ಲಿ ದೂರು ಸಹ ಇರೋದ್ರಿಂದ ಆತನ ಬಂಧಿಸಿದ್ರೆ ಅಥವಾ ಗಡಿಪಾರು ಮಾಡಿದ್ರೆ ಇವರೆಲ್ಲ ಮುಖವಾಡಗಳು ಆಚೆ ಬರ್ತವೆ ಅಂತೇಳಿ ಆತನ ರಕ್ಷಣೆಗೆ ಹೊಟ್ಟಿದ್ದಾರೆ ಮಾಧ್ಯಮದ ಮೂಲಕ ನಾವು ಮತ್ತೊಮ್ಮೆ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಆತನ ಈ ಕೂಡಲೇ ಬಂಧಿಸಬೇಕು ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತೇಳಿ ಶ್ರೀರಾಮ ಸೇನೆ ಇವತ್ತು ಒತ್ತಾಯ ಪೂರ್ವಕವಾಗಿ ಮಾನ್ಯ ಪರಿಶೀಲನೆ ಎಸ್ ಪಿ ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ ಅದೇ ಒಂದು ಪ್ರತಿಯನ್ನ ಡಿ ವೈಎಸ್ಪಿ ಅವ್ರಿಗೂ ಸಹ ಸಲ್ಲಿಸಿ ಈ ಮಾತನ್ನ ಆಡ್ತಾ ಇದ್ದೇನೆ